Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಚಂದ್ರಗ್ರಹಣದ ನಂತರದ ದಿನದ ವ್ಲಾಗು. ರಾತ್ರಿ ಚಂದ್ರಗ್ರಹಣ ಆಗಿತ್ತಲ್ವ, ಅದಕ್ಕೋಸ್ಕರ ಬೆಳಿಗ್ಗೆನೇ ಎದ್ದು ಫಸ್ಟ್ ಮಾಡಿದ ಕೆಲಸನೇ ಸ್ನಾನ. ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನ ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಕಿಚನೆಲ್ಲ. ಏನಕ್ಕೆ ಅಂದರೆ ನೈಟು ಏಳು ಗಂಟೆ ಮೇಲೆ ಊಟ ಮಾಡಬಾರ್ದಿತ್ತಲ್ವ, ಅದಕ್ಕೋಸ್ಕರ ಕೆಲಸಗಳೆಲ್ಲ ಮುಗಿದಿತ್ತು. ನನ್ನ ಮಗಳು ಮಾತ್ರ ಸ್ವಲ್ಪ ಹೊತ್ತು ಒಂದು ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮತ್ತೆ ಹಾಲು ಕುಡಿದ್ಲು. ಯಾಕಂದರೆ ಚಿಕ್ಕವರಲ್ವ, ಅವರಿಗೆಲ್ಲನೂ ರೆಸ್ಟ್ರಿಕ್ಷನ್ ಮಾಡಿ ಇಡೋದಕ್ಕಾಗಲ್ಲ ಅಂತೇಳಿ ಅವಳು ಹಾಲು ಕುಡ್ದಿದ್ಲು.
ಬೇರೆ
ದಿನ ಆದರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡ್ಬೋದಿತ್ತು. ಆದರೆ ಗ್ರಹಣ ಆಗಿರೋದಕ್ಕೋಸ್ಕರ ಸ್ನಾ ತಲೆ ಸ್ನಾನ ಮಾಡಿನೇ ಬೇರೆ ಕೆಲಸ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಫಸ್ಟ್ ಎದ್ದ ತಕ್ಷಣ ಸ್ನಾನ ಮಾಡಿದೆ. ಹಾಗೆ ದೋಸೆ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೆ, ಹಾಗೆ ರುಬ್ಬಿಡಬಾರ್ದು ಅಂತೇಳಿ ಅದಕ್ಕೆ ತುಳಸಿ ಮತ್ತು ಕರ್ಕಿಯನ್ನು ಹಾಕಿ ಇಟ್ಟಿದ್ದೆ. ದರ್ಬೆ ಇದ್ದರೆ ಅದು ಕೂಡ ಹಾಕ್ಬೋದು.
ಈ ಗ್ರಹಣದ ನಿಯಮಗಳು
ಮಾತ್ರ ಕಟ್ಟುನಿಟ್ಟಾಗಿ ಪಾಲಿಸಲೇಬೇಕಾಗುತ್ತೆ. ಹಾಗೆ ಈಗ ನಾರ್ಮಲ್ ಇರೋ ನಮ್ಮಂಥ ಜನಗಳಿಗೆ ಅದು ನಡೆಯುತ್ತೆ, ಆದರೆ ಪ್ರೆಗ್ನೆಂಟ್ ಇರೋರಂತೂ ಯಾವುದೇ ಕಾರಣಕ್ಕೂ ಗ್ರಹಣವನ್ನು ಅಂದರೆ ಗ್ರಹಣದ ಪದ್ಧತಿಗಳನ್ನು ಮಿಸ್ ಮಾಡಬಾರ್ದು. ಯಾಕಂದರೆ ಆ ಗ್ರಹಣ ಇದ್ದಾವಾಗ ನಾವೇನಾದರೂ ಊಟ ಮಾಡೋದು, ತಿನ್ನೋದು, ಹೊರಗಡೆ ಓಡಾಡೋದು ಅದೆಲ್ಲ ಮಾಡಿದ್ರೆ ಹುಟ್ಟೋ ಮಕ್ಕಳಿಗೆ ತುಂಬಾ ಎಫೆಕ್ಟ್ ಬೀಳುತ್ತೆ. ನಾನಂತೂ ನನ್ನ ಮಗಳು ಮತ್ತು ನನ್ನ ಮಗ ಹೊಟ್ಟೆಲಿದ್ದಾವಾಗ ಆ ಗ್ರಹಣ ಬಂದಿತ್ತಲ್ವ, ಆವಾಗ ಗ್ರಹಣ ಇದ್ದಾವಾಗಂತೂ ಈ ವಿಂಡೋಗೆ ಸಹಿತ ನಾನು ಕರೆಕ್ಟಾಗಿ ಏನು ಹೇಳಿ ಬೆಡ್ಶೀಟನ್ನೆಲ್ಲ ಹಾಕಿ ಕವರ್ ಮಾಡ್ಕೊಂಡಿದ್ದೆ. ಹೊರಗಡೆ ಬೆಳಕು ಕೂಡ ನಮ್ಮ ಮೈ ಮೇಲೆ ಬೀಳಬಾರ್ದು, ತುಂಬಾ ಕಟ್ಟುನಿಟ್ಟಾಗಿ ಮಾಡಬೇಕಾಗತ್ತೆ. ಹಾಗೆ ಶ್ರೇಯನ ಸ್ಕೂಲಿಗೆ ಕಳಿಸಿದ್ದಾಯಿತು. ಇವಾಗ ಬೆಳಿ ಬೆಳಿಗ್ಗೆನೇ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಇವತ್ತು ಚುಕ್ಕಿ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಟೈಮ್ ಇತ್ತಲ್ವ, ಕೆಲಸ ಏನೂ ಇರಲಿಲ್ಲ ಜಾಸ್ತಿಯಾಗಿ. ಯಾಕಂದರೆ ಬೆಳಗ್ಗೆ ಸ್ನಾನ ಕೂಡ ಆಗಿತ್ತು, ಕ್ಲೀನಿಂಗ್ ಎಲ್ಲನೂ ಮುಗ್ದಿತ್ತಲ್ವ, ಏನೂ ಕೆಲಸ ಇರಲಿಲ್ಲ. ಹೊರಗಡೆ ಮಾತ್ರ ರಂಗೋಲಿ ಹಾಕೋದು ಬಾಕಿ ಇತ್ತು. ಅದಕ್ಕೋಸ್ಕರ ಇವತ್ತು ಫ್ರೀ ಇದ್ದೀನಿ ಅಂತೇಳಿ ಚುಕ್ಕಿ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ.
ಅಷ್ಟೊತ್ತಿಗಾಗಲೇ ನನ್ನ ಮಗಳು ಕೂಡ ಎದ್ಲು. ಅವಳಿಗೂ ಕೂಡ ತಲೆಯೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಆಮೇಲೇ ತಿಂಡಿ ತಿನ್ನಿಸಿದ್ದು. ಚಿಕ್ಕ ಮಗಳಿಗೂ ಕೂಡ ನೀಟಾಗಿ ಗ್ರಹಣಗಳ ಪದ್ಧತಿಗಳೆಲ್ಲ ನೀಟಾಗಿ ನಾವು ಪಾಲಿಸಬೇಕಾಗುತ್ತೆ. ಹಾಗೆ ಶ್ರೇಯನು ಕರ್ಕೊಂಬರೋದಕ್ಕೆ ಅಂತೇಳಿ ಹೋದ್ವಿ. ಅಲ್ಲಿ ಹೋದಾಗಂತೂ ಇವಾಗಂತೂ ಕೈ ಹಿಡ್ಕೊಂಡು ನಿಂತ್ಕೋ ಅಂತಂದು ನಿಂತ್ಕೊಳ್ಳೋದು ಇಲ್ಲ, ಮೇನ್ ರೋಡಿಗೆ ಎಲ್ಲಿ ಬಂದುಬಿಡ್ತಾಳೋ ಅಂತ ಭಯ ಆಗುತ್ತೆ, ಅಷ್ಟೊಂದು ಓಡಾಡ್ತಾಳೆ ಇವಾಗ. ಹಾಗೆ ಶ್ರೇಯು ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳ್ದ.
ಎರಡು ಮೂರು ದಿನದಿಂದ
ಫ್ರೆಂಚ್ ಫ್ರೈಸ್ ಮಾಡಿಕೊಡು ಅಂತೇಳಿ ಹಠ ಬೀಳ್ತಾ ಇದ್ದ. ನಾಳೆ ಮಾಡ್ಕೊಡ್ತೀನಿ ನಾಳೆ ಮಾಡ್ಕೊಡ್ತೀನಿ ಹೇಳಿ ಎರಡು ದಿನ ಮುಂದೂಡಿದೆ. ಸರಿ ಆಯಿತು ಅಂತೇಳಿ ಇವತ್ತು ಮಾಡಿಕೊಡೋಣ ಅಂತೇಳಿ ಮಾಡಿಕೊಟ್ಟೆ. ಚೆನ್ನಾಗಿ ಬಂದಿತ್ತು. ನಾನು ಫ್ರೆಂಚ್ ಫ್ರೈಸನ್ನು ನನ್ನ ಮನೇಲಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಹಾಗೇನಾದರೂ ಶ್ರೇಯು ಬೇಕು ಅಂತ ಅಂದರೆ ಹಾಗೆ ತರಿಸ್ಕೊಡ್ತಾ ಇದ್ದೆ, ಹಾಗೆ ತಿಂತಾಯಿದ್ದ. ಇವತ್ತು ನೋಡೋಣ ಅಂತೇಳಿ ಮನೇಲೇ ಮಾಡಿದೆ, ಚೆನ್ನಾಗಿ ಬಂತು. ಚೆನ್ನಾಗಿ ಇಷ್ಟಪಟ್ಟು ತಿಂದ. ಆದರೆ ಸ್ವಲ್ಪನೇ ಮಾಡಿದ್ದೆ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಹೇಗೆ ಬರುತ್ತೆ ಏನು ಅಂತೇಳಿ ಸ್ವಲ್ಪನೇ ಮಾಡಿದೆ, ಚೆನ್ನಾಗಿ ಬಂತು. ಹೇಳಿದ್ದಾನೆ ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಒಂದಿನ ಮಾಡಿಕೊಡು ಅಂತೇಳಿ. ಹಾಗೆ ನೆಕ್ಸ್ಟ್ ವೀಡಿಯೋ ಕ್ಲಿಪ್ಪಿಂಗ್ ಇದು. ನಮ್ಮನೆಯವರು ಹೂವು ತಂದಿದ್ದರು ದೇವರಿಗೆ ಅಂತೇಳಿ. ನಾನು ಕಟ್ಟೋದಕ್ಕೆ ಮರ್ತೋಗ್ಬಿಟ್ಟಿತ್ತು, ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಮರ್ತೋಗ್ಬಿಟ್ಟಿತ್ತು. ಹಾಗೆ ಇವಾಗ ಹೂವು ಕಟ್ತಾ ಇದ್ದೀನಿ. ಈ ಹೂವು ಕೊಟ್ಟ ದಾರ ಅಂತೂ ದಾರ ಬಿಡಿಸ್ಕೊಳ್ಳೋದಕ್ಕೆ ಸುಮಾರು ಹೊತ್ತಾಯಿತು, ಫುಲ್ ಗಂಟು ಗಂಟು ಆಗೋಗಿತ್ತು. ಅಂದರೆ ನನ್ನ ಮಗಳು ತಗೊಂಡು ಆಟ ಆಡಿದ್ಲು, ಅದನ್ನು ನಾನು ಈಸ್ಕೊಂಡು ಇಟ್ಟಿದ್ದೆ. ಅದು ನೋಡಿದ್ರೆ ಹೆಂಗೆ ಬೇಕೋ ಹಂಗೆ ಇಟ್ಟಿದ್ದಕ್ಕೋಸ್ಕರ ಎಲ್ಲ ಗಂಟು ಆ ಥರ ಆಗೋಗಿತ್ತು. ಇವಾಗ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಕಟ್ ಮಾಡಿಕೊಂಡು ಹೂವು ಕಟ್ತಾ ಇದ್ದೀನಿ. ನನ್ನ ಮಗ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ, ಹಾಗೆ ನನ್ನ ಮಗಳು ಅವನ ಜೊತೆಗೆ ಹೋಮ್ವರ್ಕ್ ಮಾಡೋದಕ್ಕೆ ಹೋಗ್ತಾ ಇದ್ದಾಳೆ. ಏನು ಮಾಡಿದ್ರೂ ಕೇಳಲ್ಲ, ಅವನು ಏನು ತಗೋತಾನೆ ಅದೇ ಬೇಕು, ಏನು ಮಾಡೋದು ಗೊತ್ತಾಗಲ್ಲ. ಒಂದೊಂದು ಟೈಮ್ ಅಂತೂ ಅದೇ ಥರದ ಪೆನ್ಸಿಲು ಅದೇ ಥರದ ಬುಕ್ಕನ್ನು ಬೇರೆ ಕೊಟ್ಟರು ಗೊತ್ತಾಗ್ಬಿಡುತ್ತೆ ಅವಳಿಗೆ. ನನ್ನ ಮಗಳು ಸ್ಕೂಲಿಗೆ ಹೋಗೋಕ್ಕೆ ಇನ್ನೂ ಒಂದು ವರ್ಷ ಲೇಟ್ ಆಗುತ್ತೆ. ಇವಾಗ ತಾನೇ ಎರಡೂವರೆ ವರ್ಷ ಆಯಿತಾ, ಇದೊಂದು ವರ್ಷ ಅಂದರೆ ಮೂರು ವರ್ಷ ಆಗುತ್ತಾ, ಅದು ನೆಕ್ಸ್ಟ್ ಇಯರು ಅಂದರೆ ಈ ವರ್ಷವೂ ಅಲ್ಲ, ನೆಕ್ಸ್ಟ್ ಮೇ ಜೂನ್ಗೂ ಅಲ್ಲ, ಅದಕ್ಕೂ ನೆಕ್ಸ್ಟ್ ಮೇ ಜೂನ್ಗೆ ಹೋಗ್ತಾಳೆ. ನಾಲ್ಕು ವರ್ಷ ಆಗುತ್ತಲ್ಲ, ನಾವು ಪ್ರಿ ಕೆ ಜಿಗೆಲ್ಲ ಕಳ್ಸೋದು ಬೇಡ, ಡೈರೆಕ್ಟಾಗಿ ಎಲ್ ಕೆ ಜಿ ಕಳ್ಸೋಣ ಅಂತ ಇದ್ದೀವಿ. ಯಾಕಂದರೆ ಮನೇಲಿ ಇರ್ತೀನಲ್ಲ ನಾನು, ಅದು ಇದು ಸ್ವಲ್ಪ ಅದು ಇದು A B C D one two three ಸ್ವಲ್ಪ ಸ್ವಲ್ಪ ಬೇಸಿಕ್ ಹೇಳ್ಕೊಡ್ತಾ ಇದ್ದರೆ ರೂಢಿ ಆಗುತ್ತೆ. ಡೈರೆಕ್ಟಾಗಿ ಎಲ್ ಕೆ ಜಿಗೆ ಕಳ್ಸೋಣ ಅಂತ ಇದ್ದೀವಿ. ಅಷ್ಟೊತ್ತಿಗೆ ನನ್ನ ಮಗ ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲ, ಫೋರ್ತ್ ಸ್ಟ್ಯಾಂಡರ್ಡ್ ಆಗಿರ್ತಾನೆ. ಸ್ವಲ್ಪ ಸ್ಕೂಲ್ಗೆ, ಅವ್ನ ಸ್ಕೂಲ್ಗೆ ಕಳಿಸಿದ್ರೆ ಕರ್ಕೊಂಬರೋದು, ಕೈ ಹಿಡ್ಕೊಂಡು ಕರ್ಕೊಂಬರೋದು ಅದೆಲ್ಲ ಮಾಡ್ತಾನಲ್ಲ ಅಂತೇಳಿ ಒಂದು ಯೋಚನೆ ಇದೆ. ಅಥವಾ ಇಲ್ಲೆಲ್ಲಾದರೂ ನಿಯರ್ ಹಾಕಬೇಕಷ್ಟೇ, ಅವನು ವ್ಯಾನ್ಗೆ ಹೋಗ್ತಾನಲ್ವ, ವ್ಯಾನ್ಗೆ ಹೋಗೋದು ಬೇಡ ಅಂದರೆ ಎಲ್ಲಾದರೂ ಇಲ್ಲೇ ಎಲ್ಲಾದರೂ ನಿಯರ್ ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ನೋಡಬೇಕು, ಇನ್ನು ಇನ್ನೂ ಒಂದು ವರ್ಷ ಟೈಮ್ ಇದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ಮೇಲಿಂದ ಡೈಲಿ ಡೈಲಿ ವ್ಲಾಗನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಶ್ರೇಯು ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎಡಿಟ್ ಮಾಡಿ ಮುಗಿಸ್ಕೊಂಡು ಆಮೇಲೆ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ನನ್ನ ಮಗಳು ಇವಾಗ ಅಷ್ಟೊಂದೇನು ರಗಳೆ ಎಲ್ಲ ಮಾಡಲ್ಲ, ಏನಾದರೂ ಕೇಳಿದರೆ ತಿನ್ನೋದಕ್ಕೆ ಕೊಟ್ಟರೆ ತಿಂತ ಕೂತ್ಕೋತಾಳೆ, ಇಲ್ಲಾಂದರೆ ಟಿ ವಿ ಹಾಕ್ಕೊಟ್ರೆ ಟಿ ವಿ ನೋಡ್ತಾ ಇರ್ತಾಳೆ. ಅದಕ್ಕೆ ಇನ್ಮೇಲಿಂದ ಸ್ವಲ್ಪ ಫ್ರೀ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ಫ್ರೀ ಟೈಮಲ್ಲಿ ವ್ಲಾಗ್ನ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಏನು ಮಾಡ್ತಾಯಿದ್ದೀ?
One, one, two,
ಹಾಂ, one one ಅಂದರೆ ಕೌಂಟ್ ಮಾಡು, ಎಷ್ಟಿದೆ?
one, two, four,
ಹಾಂ ಹಾಂ ಹ್ಞೂ
five,
ಹಾಂ
six, eight, uh, uh,
ಹಾಂ six ಅಷ್ಟೇನಾ? ಅಷ್ಟೇ ಇರೋದಾ ನಿನ್ನ ಹತ್ರ? ಏನಕ್ಕದು ಇಷ್ಟೆಲ್ಲ ಐತಲ್ಲ ಮತ್ತೆ?
one, two, eight, nine, ten, eleven, thirteen.
ಹಾಂ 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 Thirteen ಇದೆಯಾ?
Uh, hello.
ನೀ ಹೇಳು,
Ten, ten,
ನೀ ಹೇಳು, ನೀ ಹೇಳು, ಏಕದೋ ಹೇಳು.
Egg,
ಹಾಂ
M, egg,
ಹ್ಞೂ
egg, nine, ten, eleven, nine, ten.
Hindi, English, Kannada ಎಲ್ಲ ಮಿಕ್ಸ್ ಮಿಕ್ಸ್ ಮಿಕ್ಸ್. ಮುದ್ದು ಮುಗ್ಗು ಮುದ್ದು ಮುಗ್ಗು ಮುದ್ದು ಗುಡು ಗುಡು.
Amma,
ಹಾಂ
Amma, Titi, one,
ಹ್ಞೂ ಹಾಂ ಒನ್
Amma, two, Amma, ಕೈ ಹಾಕು.
ಹ್ಞೂ ಹಾಂ ಹ್ಞೂ one
One, two, three, four, five, six, nine, nine, thirteen, eighteen,
ಹ್ಞೂ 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 seven ಹ್ಞೂ eighteen
Eighteen, thirty,
ಎಷ್ಟು ಸರಿ ಏಯ್ಟೀನ್ ಅದು
nineteen, eighteen, thirteen, eighteen, thirteen.
ಗುಮ? ಹ್ಞೂ Eighteen nineteen twenty.
ಅಮ್ಮ ಒಂದು, ಅಮ್ಮ.
ಹ್ಞೂ ಸಾಕು ಕೊಡು, ಆಡಿದ್ದು ಸಾಕು ಕೊಡು. ಡ್ಯಾಡಿ ಬೈತಾರೆ ಕೊಡು ಮಗಳೇ.
ಅಮ್ಮ ಒಂದು.
ಡ್ಯಾಡಿ ಬೈತಾರೆ ಕೊಡು ಮಗನೇ.
ಒನ್.
ಸಾಕು ಕೊಡು.
ಅಮ್ಮ ಅಮ್ಮ.
ಹಾಂ.
One, two, eight, nine, ten.
One two eighteen nineteen ಸಾಕು ಕೊಡು.
Eight, eight, ten, ten. ಹಾಕು.
ಸಾಕು ಹಾಕು. ಹಾಂ ಹಾಕು.
ಒನ್.
ಹಾಂ ತೆಗ್ದಿಡೋಣ, ತೆಗ್ದಿಡೋಣ ಬಾಕ್ಸು. ಹಾಂ ಕೊಡು. ಎತ್ತು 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 ಎತ್ತು.
ಅಮ್ಮ ಅಮ್ಮ.
ಹಾಂ.